ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡದಲ್ಲಿ ಕಾನೂನು ಯೂಟ್ಯೂಬ್ ಚಾನಲ್. ನಾನು ಅಡ್ವೊಕೇಟ್ ಸಂಧ್ಯಾ ಗೌಡ. ನಾನಿವತ್ತು ನಿಮ್ಮ ಆಸ್ತಿಗೆ ಸಂಬಂಧಿಸಿದ ದಾಖಲೆಗಳು ನಿಮ್ಮ ಬಳಿ ಇಲ್ಲದೇ ಇದ್ದರೆ ಆ ದಾಖಲೆಗಳನ್ನು ಪಡೆಯುವ ವಿಧಾನ ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕೂ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಈ ವಿಷಯದ ಕುರಿತು ಫರ್ದರ್ ಕ್ಲಾರಿಫಿಕೇಷನ್ ಇದ್ದಲ್ಲಿ ಕಾಲ್ ಮಾಡ್ಬೋದು ಅಂತ ಹೇಳ್ತಾ ವಿಷಯನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮಲ್ಲಿ ಎಷ್ಟೋ ಜನರಿಗೆ ಪಿತ್ರಾರ್ಜಿತ ಆಸ್ತಿ ಇರುತ್ತೆ, ಆದರೆ ಆಸ್ತಿ ಎಲ್ಲಿದೆ ಅನ್ನೋದಾಗಲಿ, ಆಸ್ತಿಗೆ ಸಂಬಂಧಿಸಿದ ಸರಿಯಾದ ದಾಖಲೆಗಳಾಗಲಿ ಇರೋದಿಲ್ಲ. ಅಣ್ಣ ತಮ್ಮಂದಿರ ಮಧ್ಯೆ ಇರುವಂತಹ ಜಗಳವೋ ಅಥವಾ ಹಳೆಯ ಕಾಲದ ನಿರ್ಲಕ್ಷ್ಯವೋ, ಊರನ್ನು ಬಿಟ್ಟು ಬಂದಿರುವಂಥದ್ದು, ಒಟ್ಟಿನಲ್ಲಿ ಒರಿಜಿನಲ್ ಡೀಡ್ ಆಗಿರ್ಬೋದು, ಅಂದರೆ ಒರಿಜಿನಲ್ ಪತ್ರ ಆಗಿರ್ಬೋದು, ಅಥವಾ ಅದಕ್ಕೆ ಸಂಬಂಧಿಸಿರುವಂತಹ ದಾಖಲೆಗಳು ಇಲ್ಲದೇ ಆಸ್ತಿಯನ್ನು ತಮ್ಮದಾಗಿಸಿಕೊಳ್ಳೋದು ಹೇಗೆ ಎಂಬ ಚಿಂತೆ ಕಾಡ್ತಾ ಇರುತ್ತೆ. ಎಷ್ಟೋ ಜನರಿಗೆ ಆಸ್ತಿ ವಿಚಾರವಾಗಿ ತಮ್ಮ ಪಾಲಿಗೆ ಬರಬೇಕಾದ ಆಸ್ತಿಗೆ ದಾವೆಯನ್ನು ಹಾಕಬೇಕು ಅಂತ ಇರುತ್ತೆ, ಆದರೆ ದಾಖಲೆಗಳು ಮಾತ್ರ ಅವರ ಕೈಯಲ್ಲಿ ಇರೋದಿಲ್ಲ. ನೀವು ಆಸ್ತಿ ವಿಚಾರವಾಗಿ ಏನೇ ಮಾಡೋದಿದ್ರೂ ಕೂಡ ಮೊದಲಿಗೆ ಬೇಕು ಸರ್ವೆ ನಂಬರ್. ಅಂದರೆ ನಿಮ್ಮ ತಂದೆಯ ಹೆಸರಿನಲ್ಲಿರುವ ಜಮೀನೋ ಅಥವಾ ಸೈಟೋ ಎಲ್ಲಿದೆ ಎಂಬುದು ನಿಮಗೆ ಗೊತ್ತಿದ್ದರೆ ಅದರ ಸರ್ವೆ ನಂಬರನ್ನು ಪತ್ತೆ ಹಚ್ಚಬೇಕಾಗತ್ತೆ. ಮೊದಲು ಆಸ್ತಿಯ ಮೂಲ ಮಾಹಿತಿಯನ್ನು ಸಂಗ್ರಹಿಸಿ. ಹಳೆಯ ಕಂದಾಯ ರಶೀದಿ, ಪಹಣಿ ಅಥವಾ ಅಕ್ಕಪಕ್ಕದ ಜಮೀನವರನ್ನು ಕೇಳಿಯಾದರೂ ಕೂಡ ಸರ್ವೆ ನಂಬರನ್ನು ತಿಳಿದುಕೊಳ್ಬೇಕಾಗತ್ತೆ. ಇಲ್ದಿದ್ರೆ ಭೂಮಿ ಎಲ್ಲಿದೆ ಅಂತ ನಿಮಗೆ ಗೊತ್ತಿದ್ದರೆ ಆ ಭೂಮಿಗೆ ಹೋಗಿ ನಿಂತ್ಕೊಂಡು ದಿಶಾಂಕ್ ಅಂತ ಆ್ಯಪ್ ಇದೆ, ಆ ಆ್ಯಪ್ ಮೂಲಕ ಸರ್ವೆ ನಂಬರನ್ನು ತಿಳಿದುಕೊಳ್ಳಿ. ನೆಕ್ಸ್ಟು ಆ ಸರ್ವೆ ನಂಬರಿಗೆ ಸಂಬಂಧಿಸಿರುವಂತಹ ದಾಖಲೆಗಳನ್ನು ತಾಲೂಕು ಆಫೀಸ್ನಿಂದ ಪಡೆದುಕೊಳ್ಬೇಕಾಗತ್ತೆ. ಇದು ತುಂಬಾ ಮುಖ್ಯವಾಗುತ್ತೆ. ಗ್ರಾಮದ ಹೆಸರು, ನಗರ, ವಾರ್ಡ್ ಅಥವಾ ಈಗ ಸರ್ವೆ ನಂಬರ್ ಇರ್ಬೋದು, ಸೈಟ್ ನಂಬರ್, ತಾಲೂಕು ಅಥವಾ ಜಿಲ್ಲೆ, ನಿಮ್ಮ ತಂದೆಗೋ ತಾತ ಅಥವಾ ಮುತ್ತಾತನ ಹೆಸರು ಏನೋ ಇರುತ್ತಲ್ವ, ಆ ಹೆಸರುಗಳು ಗೊತ್ತಿದ್ದರೆ ಉಳಿದ ದಾಖಲೆಗಳು ಸುಲಭವಾಗಿ ಸಿಗುತ್ತೆ. ರೆವೆನ್ಯೂ ಆಸ್ತಿ ಆಗಿದ್ದರೆ, ಅಂದರೆ ಕೃಷಿ ಭೂಮಿ ಆಗಿದ್ದರೆ ನೀವು ಆರ್ ಟಿ ಸಿಯನ್ನು ತಗೊಳ್ಬೇಕಾಗತ್ತೆ, ಪಹಣಿಯನ್ನು ಪಡೆದುಕೊಳ್ಬೇಕು.
ಭೂಮಿ ಪೋರ್ಟಲ್ ಅಥವಾ ನಾಡ ಕಚೇರಿಯಿಂದ ನೀವು ಸರ್ವೆ ನಂಬರ್ ಮೂಲಕ ನೀವು ಹುಡುಕಬಹುದು. ಈಗ ಸರ್ವೆ ನಂಬರ್ ಗೊತ್ತಿಲ್ಲ ಅಂದರೂ ಕೂಡ ನಿಮ್ಮ ತಂದೆ ಅಥವಾ ತಾತನ ಹೆಸರು ಗೊತ್ತಿರುತ್ತಲ್ವ, ಸೊ ಅವರ ಹೆಸರುಗಳ ಮೂಲಕ ನೀವು ಹುಡುಕಬಹುದು.
ಆರ್ ಟಿ ಸಿನಲ್ಲಿ ಪ್ರಸ್ತುತ ಮತ್ತು ಹಿಂದಿನ ಖಾತೆದಾರರ ಹೆಸರಿರುತ್ತೆ, ಸರ್ವೆ ನಂಬರ್ ಇರುತ್ತೆ, ಭೂಮಿ ವಿವರ ಎಲ್ಲವೂ ಕೂಡ ಅದರಲ್ಲಿ ಇರುತ್ತೆ. ನೆಕ್ಸ್ಟು ನೀವು ಎಮ್ ಆರನ್ನು ಪಡೆದುಕೊಳ್ಬೇಕು, ಅಂದರೆ ಮ್ಯುಟೇಷನ್ ಎಕ್ಸ್ಟ್ರಾಕ್ಟನ್ನು ಪಡೆದುಕೊಳ್ಬೇಕು. ತಾಲೂಕು ಕಚೇರಿಯಿಂದನೇ ಪಡೆ ಪಡೆದುಕೊಳ್ಬೋದು. ಅದನ್ನು ನೋಡಿದರೆ ನಿಮಗೆ ಪಿತ್ರಾರ್ಜಿತವಾಗಿ ಹೇಗೆ ಬಂತು ಅಂತ ತಿಳಿಯುತ್ತೆ. ನಿಮ್ಮ ಆಸ್ತಿ ಯಾವ ವ್ಯಾಪ್ತಿಗೆ ಬರುತ್ತೋ ಅಲ್ಲಿಯ ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ, ಅಂದರೆ ಉಪನೋಂದಣಾಧಿಕಾರಿ ಕಚೇರಿಗೆ ಹೋಗಿ ಅಲ್ಲಿ ನಿಮಗೆ ಸರ್ಟಿಫೈಡ್ ಕಾಪಿಯನ್ನು, ಅಂದರೆ ದೃಢೀಕೃತ ನಕಲನ್ನು ಪಡೆಯೋದಕ್ಕೆ ಅವಕಾಶ ಇರುತ್ತೆ. ಆಸ್ತಿ ಯಾರ ಹೆಸರಲ್ಲಿದೆ ಮತ್ತು ಯಾವ ವರ್ಷ ನೋಂದಣಿಯಾಗಿದೆ ಎಂಬ ಮಾಹಿತಿಯನ್ನು ನೀಡಿದರೆ ಸಾಕು. ಸೊ ಅವರು ನಿಮಗೆ ಸರ್ಟಿಫೈಡ್ ಕಾಪಿಯನ್ನು ತೆಗೆದುಕೊಡ್ತಾರೆ. ಅಲ್ಲಿ ನಿಮಗೆ ನಿಗದಿತ ಶುಲ್ಕ ಅಂತಿರುತ್ತೆ, ಆ ಶುಲ್ಕವನ್ನು ಕಟ್ಟಿ ನೀವು ಸೇಲ್ ಡೀಡು ಅಥವಾ ಪಾರ್ಟಿಷನ್ ಡೀಡ್, ಯಾವ ಡೀಡನ್ನು ನೀವು ಬೇಕು ಅಂತ ಕೇಳ್ತೀರೋ ಅದರ ನಕಲನ್ನು ನೀವು ಪಡೆದುಕೊಳ್ಬೋದು. ಇದು ಒರಿಜಿನಲ್ ಪತ್ರದಷ್ಟೇ ಮಾನ್ಯತೆಯನ್ನು ಹೊಂದಿರುತ್ತೆ. ಹಾಗೆ ಅದೇ ಕಚೇರಿಯಲ್ಲಿ, ಅಂದರೆ ಅದೇ ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಇ ಸಿಯನ್ನು ಕೂಡ ನೀವು ತೆಗೆದುಕೊಳ್ಬೇಕಾಗತ್ತೆ. ಅಂದರೆ ಎನ್ಕಂಬರೆನ್ಸ್ ಸರ್ಟಿಫಿಕೇಟ್ಗೆ ನೀವು ಅರ್ಜಿಯನ್ನು ಹಾಕಿ ಕಳೆದ ಹದಿನೈದರಿಂದ ಮೂವತ್ತು ವರ್ಷಗಳ ಇ ಸಿಯನ್ನು ತೆಗೆಸಿದ್ರೆ ಆ ಆಸ್ತಿ ಮೊದಲು ಯಾರ ಹೆಸರಲ್ಲಿತ್ತು, ನಂತರ ಯಾರಿಗೆ ಬಂತು, ಈಗ ಯಾರ ಹೆಸರಲ್ಲಿದೆ ಎಂಬ ಸಂಪೂರ್ಣ ಇತಿಹಾಸ ನಿಮಗೆ ಸಿಗುತ್ತೆ. ಈಗ ಆಸ್ತಿ ನಿಮ್ಮ ತಾತನ ಹೆಸರಿನಲ್ಲಿದೆಯೋ ಅಥವಾ ನಿಮ್ಮ ತಂದೆ ಹೆಸರಲ್ಲಿದೆಯೋ ಅಂಥೇಳಿ ನಿಮಗೆ ಖಾತ್ರಿಪಡಿಸ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ಈಗ ನಗರ ಆಸ್ತಿ ಆಗಿದ್ದರೆ, ಅಂದರೆ ಸೈಟು, ಮನೆ ಆ ರೀತಿ ಆಗಿದ್ದರೆ ನೀವು ಎನ್ಕಂಬರೆನ್ಸ್ ಸರ್ಟಿಫಿಕೇಟನ್ನು ಪಡೆದುಕೊಳ್ಬೇಕು. ಅದೇ ಸಬ್ ರಿಜಿಸ್ಟ್ರ್ ಆಫೀಸಲ್ಲಿ ಸಾವಿರದ ಒಂಬೈನೂರ ಐವತ್ತರಿಂದಲೂ ಕೂಡ ನಿಮಗೆ ಇ ಸಿಯನ್ನು ಪಡೆದುಕೊಳ್ಬೋದು. ಆಸ್ತಿ ನಿಮ್ಮ ತಂದೆ ಅಥವಾ ತಾತನ ಹೆಸರಿಗೆ ಹೇಗೆ ಬಂತು ಅಂಥೇಳಿ ಆ ಇ ಸಿಯಿಂದ ನಿಮಗೆ ಗೊತ್ತಾಗುತ್ತೆ. ಸೊ ಇವೆಲ್ಲವನ್ನು ಕೂಡ ನೀವು ಆನ್ಲೈನಲ್ಲಿ ಕೂಡ ಚೆಕ್ ಮಾಡ್ಬೋದು. ಕರ್ನಾಟಕ ಸರ್ಕಾರದ Kaveri two point two application ಇದೆಲ್ಲ, ಅಲ್ಲಿ ಕೂಡ ನೀವು ಈ ಇ ಸಿಗೆ ಅಪ್ಲೈ ಮಾಡ್ಬೋದು. ಮತ್ತು ನೀವು ಒರಿಜಿನಲ್ ಡಾಕ್ಯುಮೆಂಟ್ ಏನು ಇರುತ್ತಲ್ಲ ಅದರದ್ದು ಕಾಪಿಗೋಸ್ಕರ, ಅಂದರೆ ಸರ್ಟಿಫೈಡ್ ಕಾಪಿಗೋಸ್ಕರ ನೀವು ಕೂಡ ಅಪ್ಲೈ ಮಾಡ್ಬೋದು. ನೆಕ್ಸ್ಟು ಭೂಮಿ ಪೋರ್ಟಲ್ಗೆ ಹೋದರೆ ಅಲ್ಲಿ ನಿಮಗೆ ಸರ್ವೆ ನಂಬರ್ ಹಾಕಿದರೆ ಆರ್ ಟಿ ಸಿ ಕೂಡ ಸಿಗುತ್ತೆ. ಇವೆಲ್ಲ ದಾಖಲೆಗಳನ್ನು ನೀವು ಮನೆಯಲ್ಲೇ ಕುಳಿತು ನೋಡ್ಬೋದು. ದಾಖಲೆ ಇಲ್ಲ ಅಂತ ಹೇಳಿ ಸುಮ್ಮನೆ ಕೂತ್ಕೋಬೇಡಿ. ಈಗ ಹೇಳಿರುವಂತಹ ಸರಳ ಕೆಲಸಗಳನ್ನು ಮಾಡಿದರೆ ಕಾನೂನುಬದ್ಧವಾಗಿಯೇ ಆಸ್ತಿಯ ಸಂಪೂರ್ಣ ವಿವರ ನಿಮ್ಮ ಕೈ ಸೇರುತ್ತೆ. ನಿಮ್ಮೆಲ್ಲ ಆಸ್ತಿ ಸಮಸ್ಯೆಗಳಿಗೆ ಪರಿಹಾರ ಕೂಡ ಸಿಗುತ್ತೆ. ಮನುಷ್ಯನ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಇದ್ದೇ ಇರುತ್ತೆ. ಪರಿಹಾರ ಕಂಡುಕೊಳ್ಳೋದಕ್ಕೆ ನಾವು ಪ್ರಯತ್ನಿಸಬೇಕು ಅಷ್ಟೇ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. Thank you so much.